ಎಸ್, ಇವತ್ತು ಆ್ಯಕ್ಚುಲಿ ಇವತ್ತಿನ ಎಪಿಸೋಡಲ್ಲಿ ನಮ್ಮ drone pratap ಅವ್ರಿಗೆ ನಮ್ಮ ವಿನಯ್ ಅವರು ಕ್ಲಾಸ್ ತಗೊಳ್ತಾರೆ. ಏನಂತ, ಅಲ್ಲಪ್ಪ ನೀನು ತನ್ನ ಜೊತೆಯಲ್ಲಿ, ಅಂದರೆ ನಾನು ವಿನಯ್ ಜೊತೆಯಲ್ಲಿ ಸ್ನೇಹಿತಿದ್ದ, ಇನ್ನು ಕೆಲವರು ತುಂಬ ನನ್ನನ್ನು ಪ್ರೀತಿಸ್ತಾ ಇದ್ದರು, ಅವ್ರ ತಪ್ಪುಗಳನ್ನು ನಾನು ಸರಿತಿದ್ದದೆ ಅವರನ್ನೆಲ್ಲ ಹೊರಗಡೆ ಕಳಿಸ್ಬಿಟ್ಟೆ, ಅವರೆಲ್ಲರೂ ನನಗೂ ಓಟ್ ಹಾಕಿ ಗೆಲ್ಲಿಸ್ತಾ ಇದ್ದರು ಅನ್ನೋದನ್ನು ನೀನೊಬ್ಬನೇ ನನಗೆ ಹೇಳಿದ್ದು ಬಿಗ್ ಬಾಸ್ನಲ್ಲಿ, ನಿನ್ ನಿನಗೆ ನಿನಗೆ ನನ್ನ ಬಗ್ಗೆ ಏನು ಗೊತ್ತು ಅಂತ ವಿನಯ್ ಡ್ರೋನ್ ಪ್ರತಾಪ್ಗೆ ಕೇಳ್ತಾನೆ. ಎಸ್, ಹಂಗಂತ ಕೇಳ್ಬಿಟ್ಟು ಮಾತು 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 ಹೆಂಗೆ ಅಂದರೆ ತುಂಬ ರೈಸ್ ಆಗಿಬಿಟ್ಟು ಪ್ರತಾಪ್ಗೊಂದು ಮಾತಂತಾನೆ, ನಿನ್ನ ರೀತಿ ಚೀಪ್ ಕಾಂಟ್ರವರ್ಸಿಗಳನ್ನು ಮಾಡಿಕೊಂಡು ನಾನು ಒಳಗಡೆ ಬಂದಿಲ್ಲ, ನನ್ನ ಬಗ್ಗೆ ನನ್ನ ಕ್ಯಾರೆಕ್ಟರ್ ಬಗ್ಗೆ ನಿನಗೆ ಗೊತ್ತಿಲ್ಲ ಅನ್ನುವಂಥ ಒಂದು ಮಾತನ್ನು ಹೇಳ್ಬಿಡ್ತಾನೆ. ಎಸ್, ಪ್ರತಾಪ್ ಅದನ್ನು ಇಟ್ಕೋತಾನೆ. ನಿಮಗೆ ಗೊತ್ತಿದೆ, ಪ್ರತಾಪ್ಗೆ ಏನಾದರೂ ಈ ರೀತಿ ಏನಾದರೂ ಸೂಕ್ಷ್ಮವಾದಂಥ ವಿಚಾರಗಳನ್ನು ಹೇಳ್ಬಿಟ್ರೆ ಅವನು ಅದನ್ನು ಇಟ್ಕೊಂಡು ನನಗೆ ಹಿಂಗೆ ಅಂದ್ಬಿಟ್ರಲ್ಲ ಹಿಂಗೆ ಅಂದ್ಬಿಟ್ರಲ್ಲ ಅಂತ ಅವನು ಸಿಕ್ಕಾಪಟ್ಟೆ ಅಳ್ತಾನೆ. ಇಲ್ಲ ಅಂತಂದರೆ ಅದೇ ಬಾತ್ರೂಮ್ಗೆ ಹೋಗಿ ಅಳ್ತಾನೆ. ಇಲ್ಲ ಅಂತಂದರೆ ಈಗ ನೋಡಿರ್ಬೋದು ನೀವು ಎರಡು ದಿನಗಳ ಹಿಂದೆ ಎರಡು ದಿನ ಊಟ ಬಿಟ್ಬಿಟ್ಟು ಒಂಥರ ಇದು ಫುಡ್ ಪಾಯ್ಸನ್ ಆಗಿಬಿಟ್ಟು ಈ ರೀತಿ ಎಲ್ಲ ಒಂದು ಅನಾಹುತಗಳನ್ನು ಮಾಡ್ಕೊಬಿಡ್ತಾನೆ. ಎಸ್, ಇದು ಇದೆಲ್ಲವೂ ಕೂಡ ಪ್ರತಾಪ್ಗೆ ಪ್ರತಾಪ್ ಈ ಎಲ್ಲ ಪ್ರತಾಪ್ ವಿಚಾರಗಳು ಇವನಿಗೆ ಚೆನ್ನಾಗಿ ಗೊತ್ತಿದೆ ವಿನಯ್ಗೆ. ಅದಕ್ಕೆ ಏನಣ್ಣ ನಾನು ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಡು ಒಳಗಡೆ ಬಂದ ಅಂದರೆ ತಕ್ಷಣ ಚೇಂಜ್ ಆಗಿಬಿಡ್ತಾನೆ ವಿನಯ್. ಯಾಕೆಂದರೆ ಗೊತ್ತು ಇವನ ವೀಕ್ನೆಸ್ ಏನು ಅಂತ ಗೊತ್ತು, ಮತ್ತೆ ಏನಾದರೂ ಅನಾಹುತ ಮಾಡ್ಕೊಬಿಡ್ತಾನೋ ಏನೋ ಅಂತ ಗೊತ್ತಿಲ್ಲ. ಏ ನಾನು ನಿನ್ಗೆ ಹೇಳಿಲ್ಲಪ್ಪ, ಚೀಪ್ ಕಾಂಟ್ರವರ್ಸಿಗಳಲ್ಲಿ ಒಳಗಡೆ ಇಲ್ಲಿ ಇಲ್ಲಿ ಮಾಡ್ತಾರೆ ಅವ್ರಿಗೆ ಹೇಳ್ದ ಹೇಳಿದ್ದು ಅನ್ನುವಂಥ ಮಾತುಗಳನ್ನು ಹೇಳ್ತಾನೆ. ಅದಕ್ಕೆ ಪ್ರತಾಪ್ ಹೇಳ್ತಕ್ಕಂಥದ್ದು ಒಂದೇ, ಅಣ್ಣ ನೀನು ನನಗೆ ಹೊರಗಡೆ ಇರ್ತಕ್ಕಂಥ ಕಾಂಟ್ರವರ್ಸಿ ಬಗ್ಗೆ ಚೀಪ್ ಕಾಂಟ್ರವರ್ಸಿ ಅಂತ ಅಂದೆ, ಆದರೆ ನಾನು ಈ ಮನೆಯೊಳಗಡೆ ನೀನು ಏನು ನಿನ್ನ ಸ್ನೇಹಿತರಿಗೆ ಮಾಡ್ದೋ ಅದನ್ನು ಮಾತ್ರ ಹೇಳಿದ್ದು, ಹೊರಗಡೆ ನೀನು ಇರೋದನ್ನು ಇರೋದನ್ನು ನಾನು ಒಳಗಡೆ ಎತ್ತಿಲ್ಲ ಮ್ಯಾಟ್ರನ್ನ, ಒಳಗಡೆ ನೀನು ಇರೋ ಮ್ಯಾಟ್ರನ್ನ ಮಾತ್ರ ನಾನು ಎತ್ತಿದೆ ಅನ್ನುವಂಥ ಒಂದು ಪಕ್ಕ ಒಂದು ಇದು ಕೊಡ್ತಾನೆ, ಕ್ಲಿಯಾರಿಟಿಯನ್ನು ಕೊಡ್ತಾನೆ. ಅದಕ್ಕೆ ದಂಗಾಗ್ಬಿಡ್ತಾನೆ ವಿನಯ್. ಇಲ್ಲಪ್ಪ ನಾನು ನಿನ್ಗೆ ಹೇಳಿಲ್ಲಪ್ಪ ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಬಂದೆ ಅಂತ, ನಾನು ಇಲ್ಲಿರೋರ್ಗೆ ಹೇಳ್ದೆ ಹಾಗೆ ಹೇಗೆ ಅಂತ ಬದಲಾಗ್ಬಿಡ್ತಾನೆ. ಏನು ಅಂದರೆ ಪ್ರತಾಪ್ ಕಂಡ್ರೆ ಆ ಮಟ್ಟಿಗಿನ ಭಯ ಇದೆ ವಿನಯ್ಗೆ. ಆಮೇಲೆ ಪಕ್ಕದಲ್ಲಿ ಸಂಗೀತ ಬರ್ತಾಳೆ. ಸಂಗೀತ ಬಂದ್ಬಿಟ್ಟು ಪ್ರತಾಪ್ ನೀನು ಬೇಜಾರು ಮಾಡ್ಕೊಬೇಡ, ಅವ್ನು ನಿನ್ಗೆ ಹೇಳಿಲ್ಲ ಬೇರೆಯವ್ರಿಗೆ ಹೇಳಿದ್ದಾನೆ ಅಂತ ಸಮಾಧಾನವನ್ನು ಮಾಡ್ತಾಳೆ. ಆದರೆ ಡ್ರೋನ್ ಪ್ರತಾಪು ಯಾಕಣ ಅಲ್ಲಿ ಡೈರೆಕ್ಟಾಗಿ ನನಗೆ ಹೇಳ್ದೆ, ಧೈರ್ಯ ಇದ್ದರೆ ಆ ಒಂದು ಧೈರ್ಯ ಇದ್ದರೆ ನನಗೆ ಡೈರೆಕ್ಟಾಗಿ ಹೇಳು ಅಂತ ಅಂತಾನೆ. ಆಮೇಲೆ ಬಂಡ ಧೈರ್ಯ ಮಾಡಿ ನೀನೇ ಕಣ ನೀನೇ ಚೀಪ್ ಚೀಪ್ ಕಾಂಟ್ರವರ್ಸಿ ಮಾಡ್ಕೊಂಡು ಬಂದಿದ್ದು ಅಂತ ಪ್ರತಾಪ್ಗೆ ಹೇಳುವಂಥ ಒಂದು ಮಾತನ್ನು ಮಾಡ್ತಾನೆ. ಆಮೇಲೆ ಮತ್ತೆ ಸುಮ್ಮ ಸುಮ್ಮನೆ ಏನೇನೋ ಅನ್ಕೋಬೇಡಪ್ಪ, ನಾನು ಇಲ್ಲಿ ಇರ್ತಕ್ಕಂಥವ್ರಿಗೆ ಹೇಳಿದ್ದು ಅಂತ ಮತ್ತೆ ಮ್ಯಾಟ್ರನ್ನ ಚೇಂಜ್ ಮಾಡ್ಕೊಳ್ತಾನೆ ವಿನಯ್. ಇವಳು ಸಂಗೀತ ನಿನ್ಗೆಲ್ಲ ಬಿಡು ಅಂದ್ಬಿಟ್ಟು ಆ ಒಂದು ಮ್ಯಾಟ್ರನ್ನ ತಣ್ಣಗಾಗಿಸುವಂಥ ಒಂದು ಸಂದರ್ಭವನ್ನು ತರ್ತಾರೆ. ಅಂದರೆ ಇದರ ಇದು ಇದೇನಿದೆ ಇದು ಇವಾಗ ಏನು ವಿನಯ್ ಅನ್ನೋ ಚೀಪ್ ಕಾಂಟ್ರವರ್ಸಿ ಅಂತ, ಇದರ ಈ ರೀತಿ ಅನ್ನೋದಕ್ಕೆ ತುಂಬ ಭಯ ಬಿದ್ದಿದ್ದಾನೆ. ಯಾರು? ವಿನಯ್. ಯಾಕೆಂದರೆ ನನ್ನನ್ನು ಹೊರಗಡೆ ಜನ ದುರಂಕಾರಿ ಅಂದ್ಕೊಬಿಡ್ತಾರೆ, ಪ್ರತಾಪ್ ಒಳಗಡೆ ಏನು ನಡೀತು ಅದನ್ನು ಮಾತ್ರ ಮಾತಾಡ್ದ, ಆದರೆ ಹೊರಗಡೆ ಇರೋದನ್ನು ನಾನು ಮಾತಾಡ್ಬಿಟ್ಟೆ, ನನ್ನ ಬಗ್ಗೆ ತಪ್ಪು ತಿಳ್ಕೊತಾರೆ ಅಂದ್ಬಿಟ್ಟು ಭಯ ಅಂತೂ ಬಿದ್ದ. ಒಟ್ಟಿನಲ್ಲಿ ಇದು ಇದು ಏನು ನಡೀತೋ ಇದ್ರದ್ದು ಮುಂದೆ ಅಂತೂ ಅನುಭವಿಸಿ ಅನುಭವಿಸ್ತಾನೆ ವಿನಯ್, ಅದಂತೂ ಹೇಳಬಲ್ಲೆ ನಾನು. ನೋಡೋಣ ಮುಂದೆ ಏನಾಗುತ್ತೆ.